ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ,
ಮುಂದಿನ ದಿವಸ ಕರ್ನಾಟಕ ಹಿಂದೂ ಸರ್ಕಾರ ತಗೊಂಡು ಬರಾನೆ.
ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಯಾರು ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಯಾರು ಹೋರಾಟ ಮಾಡ್ತಾರೆ, ಅವರನ್ನ ಧರ್ಮ ರಕ್ಷಣೆ ಮಾಡ್ತದೆ ಅಂತ. ರಾಜ ಮಹಾರಾಜರು ಮಹಾರಾಣಿಯರು ನಮ್ಮ ಧರ್ಮವನ್ನ ಮೊಘಲರಿಂದ, ಬ್ರಿಟಿಷರಿಂದ, ಡಚ್ರಿಂದ, ಪೋರ್ಚುಗೀಸರಿಂದ, ಹೂನರಿಂದ ಇಷ್ಟೆಲ್ಲ ದಂಡಿಯಲ್ಲೇ ಬಂದು ಸೋಲಪ್ಕೊಂಡು ಹೋಗ್ಬೇಕಾಯ್ತು. ಅಂದ್ರೆ ಅವತ್ತಿನ ಭಾರತದ ಮಣ್ಣು ಎಷ್ಟು ಶ್ರೇಷ್ಠ ಅನ್ನುವಂಥದ್ದು ಅಲೆಕ್ಸಾಂಡರ್ ಹೇಳ್ತಾನೆ. ಹಾದಿಯಲ್ಲೇ ಅವನಿಗೆ ಆರೋಗ್ಯ ಕ್ಷೀಣ ಆಗಿ ಸಾಯ್ತಾನೆ. ಆದ್ರೆ ಒಂದು ಮಾತು ಹೇಳ್ತಾನೆ ಅವನು, ನಾನು ಸತ್ತ ಮೇಲೆ ನನ್ನ ಹೆಣದ ಎರಡು ಕೈಗಳನ್ನೋದು ಮ್ಯಾಲೆ. ಬಿಹಾರದಾಗ ಏನ್ ಹೇಳೋದಲ್ಲಿ ಒಬ್ಬ ಪಾರ್ಟಿ ಲೀಡರು ಎಲ್ಲಾ ಫ್ಯಾಮಿಲಿಯವ್ರಿಗೂ ಒಂದು ನೌಕರಿ ಕೊಡ್ತೀನಿ ಅಂದ. ಏನಂತ ಹೇಳ್ದ? ಪ್ರತಿಯೊಂದು ಕುಟುಂಬ ಒಂದು ನೌಕರಿ ಕೊಡ್ತೇನೆ ಅಂದ. ಯಾಕೆ ನಾಲ್ಕು ಲಕ್ಷ ನೌಕರಿ ಹತ್ತು ಲಕ್ಷ ಹಂಗೇನ್ ಗಂಟೆ ಏನು ಹೋಗೋದು ಮುಂದ ಏ ಸಿಕ್ಕೊಡ್ರಪ್ಪ. ಹಾನಗಲ್ದ ಕುಮಾರಸ್ವಾಮಿಗಳು, ಸಿರಸಂಗಿ ಲಿಂಗರಾಜರು, ಎಲ್ಲ ಅವತ್ತಿನ ಪುಣ್ಯಾತ್ಮರು ಕೂಡಿ ವೀರಶೈವ ಲಿಂಗಾಯತರು ಒಂದಾಗ್ಬೇಕು, ವೀರಶೈವರು ಬೇರೆ ಎಲ್ಲ ಅಂದ್ರೂ ಏಳೆಂಟು ಲಗ್ನ ಆಗಿದ್ದ. ಹಿಂಗಾಗಿ ಎರಡೆರಡು ಲಗ್ನ ಆದವ್ರು ಇಬ್ರು ಒಂದೇ. ಮುಂದೆ ಏನ್ ಹೇಳ್ತಾರೆ, ಲಿಂಗಾಯತರು ಮಣ್ಣು ಕೊಡ್ತೀವಿ, ಸಾಬರು ಮಣ್ಣು ಕೊಡ್ತೀವಿ, ಅದಕ್ಕೆ ಲಿಂಗಾಯತರು ಇಸ್ಲಾಂ ಒಂದೇ ಹೋಗಿದ್ದಾರೆ. ಸಾಬ್ರು ನಮ್ಮಲ್ಲಿ ಬರಬೇಡ್ರಿ, ಓಟ್ ಹಾಕ್ಬಾರ್ದು. ಹೌದು, ಮತ್ತೆ ಅದಕ್ಕೆ ತಗೋಪ್ಪ. ಕಸ ತೆಗಿಲಕ ನಮ್ಮ ತೋಟದಾಗೆ ಬರ್ತಾರ, ಒಬ್ಬ ಮಕ್ಕಳು ನನ್ಗೆ ಓಟ್ ಹಾಕ್ಲಿಲ್ಲ.
ಈಗ ಹೋಗ್ಯಾರ ಬಿಡು. ಈಗ ಮತ್ತ ಈಗ ಲಕ್ಷ್ಮಣ ಸವದಿ ನೋಡಿ ಓಟ್ ಹಾಕ್ಯಾರೇನ? ಬಿಜೆಪಿ ಸೋಲ್ಬೇಕು, ಹಿಂದೂಗಳು ಆರಿಸಿ ಬರಬಾರ್ದು ಅಂತ ಲಕ್ಷ್ಮಣ ಸವದಿ ಓಟ್ ಹಾಕ್ಯಾರ.
ಬಸವರಾಜ ಬೊಮ್ಮಾಯಿ ಸಾಹೇಬರು, ಅವರ ಹೆಸರು ಕೂಡ ಬಸವರಾಜು, ಅವರ ಹೆಸರು ಕೂಡ ಬಸವರಾಜು. ವಿಶೇಷವಾಗಿ ಇಲ್ಲಿ ಬಸವಣ್ಣನ ಪೂಜೆಯನ್ನು ಕೂಡ ನಾವೆಲ್ಲರೂ ಕೂಡ ಮಾಡಿದ್ದೇವೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ ಬಂಧುಗಳೇ. ಅಂತಹ ನಮ್ಮ ಬೊಮ್ಮಾಯಿ ಸಾಹೇಬರು, ಯತ್ನಾಳ್ ಸಾಹೇಬ್ರ ಜೊತೆಗೆ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇದೊಂದು ವಿಶೇಷವಾಗಿರ್ತಕ್ಕಂತಹ ಧರ್ಮಧ್ವಜದ ಅಭಿಯಾನದ ಕಾರ್ಯಕ್ರಮ. ದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗತ್ತು ರೇಣುಕಾದಿ ಪಂಚಾಚಾರ್ಯರು, ಕುಮಾರೇಶ್ವರ ಆಶೀರ್ವಾದ ತಮ್ಮ ಮೇಲೆ ಇರಲಿ ಅಂತ ಹೇಳಿ ತಿಳಿಸ್ತಾ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಸಿದ್ಲಿಂಗಣ್ಣ ಕಮಡೊಳ್ಳಿಯವರಿಂದ ಪರಮ ಪೂಜ್ಯರಿಗೆ ಗೌರವ ಸಮರ್ಪಣೆ. ಶಿವಾಚಾರ್ಯ ಸ್ವಾಮೀಜಿಗಳು ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿ ಅಸಂಖ್ಯಾತ ಹಿಂದೂಗಳನ್ನ ಉದ್ದೇಶಿಸಿ ಸಿದ್ಲಿಂಗಪ್ಪ ಅವರಿಂದ ಗೌರವ ಸನ್ಮಾನ. ಜೋರಾದ ಚಪ್ಪಾಳೆ ಸಮರ್ಪಣೆಗೊಳ್ಳಲಿ.
ಮತ್ತು ಅದರಲ್ಲಿ ಕುಂತಿರುವಂತಹ ಎಲ್ಲ ಹಿಂದೂ ಮರಿ ಹುಲಿಗಳೇ, ಯಾಕಂದ್ರೆ ಇಲ್ಲಿ ಹೆಬ್ಬುಲಿ ಐತಿ, ಹಿಂಗಾಗಿ ಒಂದು ಬಹಳ ಅದ್ಭುತವಾಗಿರುವಂತಹ ಒಂದು ಕಲ್ಪನೆ. ತಮ್ಮ ಸ್ವಲ್ಪ ಕೂಡ ಬನ್ನಿ ತಿಳಿತೀವಿ, ಅಷ್ಟು ನಮ್ಮ ಧರ್ಮಕ್ಕೆ ಬಲ ಸಿಗ್ತದೆ. ನನಗೇನು ಸಂತೋಷ ಅಂತಂದ್ರೆ, ನಮ್ಮ ಶಂಭುಲಿಂಗಣ್ಣ ಕಮಡೊಳ್ಳಿ ಅವರ ನೇತೃತ್ವದಲ್ಲಿ, ಅವರ ಟ್ರಸ್ಟ್ ನೇತೃತ್ವದಲ್ಲಿ ಹಾನಗಲ್ ತಾಲೂಕಿನಲ್ಲಿ ಪ್ರತಿ ಒಂದು ಗ್ರಾಮಕ್ಕೆ ಹೋಗಿ ಎಲ್ಲ ದೇವಸ್ಥಾನಗಳಲ್ಲಿ ಈ ಧ್ವಜವನ್ನ ನೆಟ್ಟು ಬಂದಿದ್ದೀರಿ. ನಿಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ನಾನು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮಸ್ಕರಿಸುತ್ತಾ ಬಸವಾದಿ ಶರಣರಿಗೂ ನನ್ನ ಪಾದಾರವಂದನೆ ನಮಸ್ಕರಿಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಾರವಂದನೆಯನ್ನು ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಏನು ಧರ್ಮಧ್ವಜದ ವೇದಿಕೆ ಮೇಲಿರುವಂತ ನಮ್ಮ ಎಲ್ಲ ಪೂಜ್ಯ ಗುರುಗಳ ಸಮಯದ ಅಪಾಯ ಇರುವುದರಿಂದ ಯಾರ್ದು ಹೆಸರು ತಗೊಳಕಿದಾದ ಪೂಜ್ಯ ಗುರುಗಳ ಪಾದಾರವಂದಗಳಿಗೆ ನನ್ನ ಶಿರಸಾಷ್ಟಾಂಗ. ಧರ್ಮಧ್ವಜ ಅಂದ್ರೆ ಏನು, ಇದರ ಅಭಿಯಾನ ಅಂದ್ರೆ ಏನು ಅಂತ ನಾವು ಪ್ರತಿ ಹಳ್ಳಿ ಹಳ್ಳಿ ಹೋದಾಗ ಜನ ನಮಗೆ ಬಹಳ ಸಹಕಾರ ಕೊಟ್ಟರು. ಅಂದ್ರೆ ಈ ಧ್ವಜದ ಬಗ್ಗೆ ಏನು ಗೊತ್ತಾಗ್ಬೇಕಂದ್ರ ನಮ್ಮ ಪೂಜ್ಯ ಗುರುಗಳಿಂದ ಈ ಸಮಾಜಕ್ಕೆ ಗೊತ್ತಾಗ್ಬೇಕು ಅಂತ ಒಂದು ಉದ್ದೇಶಕ್ಕೆ ನಾವು ಇದನ್ನ ಸಮಾರೋಪ ಅಂತ ಇಟ್ಕೊಂಡಿದ್ದೀವಿ.
ಇದು ನಿಂದ್ರಂಗಿಲ್ಲ, ಇದು ಕಂಟಿನ್ಯೂ ಆಗಿರ್ತದೆ. ಈ ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕೆ ನಾವು ಈ ಕಳೆದ ಫೆಬ್ರವರಿ ನಡೆದಂತಹ ಪ್ರಯಾಗ್ರಾಜ್ಯಕ್ಕೆ ಅಂಗಲಿಂದ ಸುಮಾರು ಒಂದು ನೂರು ಜನ ನಮ್ಮ ಎಲ್ಲ ಟೀಮು ಹೋಗಿತ್ತು. ಆ ಪ್ರಯಾಗ್ರಾಜ್ಯದಲ್ಲಿ ನಾವು ಏನು ಈ ಕಂಡಂತ ಹಿಂದುತ್ವ, ನಮ್ಮ ಹಿಂದೂಗಳ ಎಷ್ಟು ಧರ್ಮಾಭಿಮಾನಿಗಳಾಗಿದ್ದಾರೆ, ನಮ್ಮ ಹಿಂದುತ್ವವನ್ನು ಎಷ್ಟು ರಕ್ಷಿಸ್ತಾ ಇದ್ದಾರೆ, ಸನಾತನ ಧರ್ಮವನ್ನು ಹೇಗೆ ಕಾಪಾಡಿದ್ದಾರೆ ಅಂತ ಅಲ್ಲಿ ನೋಡಿ ಬಂದ ಮೇಲೆ ಇದನ್ನು ನಾವು ಅತಿ ಸಣ್ಣ ನಮ್ದೇನು point one percent point point zero percent ಇರ್ಬೋದು, ಈ ಕಾರ್ಯವನ್ನು ನಾವು ಇಲ್ಲಿ ಯಾಕೆ ಕೈಗೆತ್ತಿಕೊಳ್ಬಾರ್ದು ಅಂತ ಒಂದೇ ಒಂದು ಉದ್ದೇಶದಿಂದ ಯಾವುದೇ ಇರಲಿ ನಮ್ಮ ಧರ್ಮ ಜಾತಿ, ಆ ಜಾತಿಯನ್ನು ನಾವು ಮನೆ ಒಳಗಿಡೋಣ, ಹೊರಗೆ ಬಂದ ಮೇಲೆ ನಾವೆಲ್ಲ ಹಿಂದೂಗಳು ಒಂದೇ ಅನ್ನುವ ಒಂದು ದೃಢ ನಿರ್ಧಾರದಿಂದ ಈ ದೇಶವನ್ನು, ಹಿಂದೂ ರಾಷ್ಟ್ರವನ್ನ ಗಟ್ಟಿಯಾಗಿ ನಿಲ್ಲಿಸೋಣ, ನಾವೆಲ್ಲರೂ ಒಗ್ಗೂಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸವಿಸ್ತಾರವಾಗಿ ಇದರ ಬಗ್ಗೆ ಎಲ್ಲ ವಿಷಯವನ್ನು ಹೇಳಿದರು. ನಾವು ಏನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಇನ್ನು ಬಹಳ ಜನ ಮಾತಾಡಿದ್ದಾರೆ. ಅದೇ ರೀತಿ ಈ ನಾವು ಗೋ ರಕ್ಷಣೆ ಮಾಡಲೇಬೇಕು. ಇವತ್ತ ನಮ್ಗೆ ಗೊತ್ತಿದೆ ಏನ್ ನಡೀತಾ ಇದೆ ನಮ್ಮಲ್ಲಿ ಅಂತೇಳಿ. ಅವನ್ನೆಲ್ಲವನ್ನು ನಾವು ರಕ್ಷಣೆ ಮಾಡೋಕ್ಕೋಸ್ಕರ ಇವತ್ತ ರಾಣೆಬೆನ್ನೂರಿಂದ ಇರುವಂತ ರಾಣೆಬೆನ್ನೂರು ರಾಜಾಗಿ ನಾನು ಒಂದು ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.